ನೀಲಿ ಬಣ್ಣದ ವಿಷಕಾರಿ ಕಪ್ಪೆ ತನ್ನ ಕಡು ನೀಲಿ ಬಣ್ಣ ಹಾಗೂ ಪ್ರಬಲವಾದ ವಿಷಕ್ಕೆ ಇದು ಪ್ರಸಿದ್ಧಿ ಹೊಂದಿದ್ದು ಪರಭಕ್ಷಕಗಳ ವಿರುದ್ಧ ರಕ್ಷಣೆಗೆ ಈ ವಿಷವನ್ನು ಬಳಸುತ್ತದೆ. ಸ್ಟ್ರಾಬೆರಿ ಬಣ್ಣದ ವಿಷಕಾರಿ ಕಪ್ಪೆ ನೋಡಲು ಕೆಂಪು ಕೆಂಪಾಗಿ ಸ್ಟ್ರಾಬೆರಿಯಂತೆ ಸ್ವೀಟಾಗಿ ಕಂಡರೂ ಇದು ತನ್ನ ಆಕರ್ಷಕ ಚರ್ಮದಲ್ಲಿ ಕರ್ಕೋಟಕ ವಿಷವನ್ನು ಹೊಂದಿದೆ. ಕಪ್ಪು ಕಾಲಿನ ವಿಷಕಾರಿ ಕಪ್ಪೆ ನೋಡುವುದಕ್ಕೆ ಇದು ಸಣ್ಣಗೆ ಕಾಣಿಸಿದರೂ ಅತ್ಯಂತ ವಿಷಕಾರಿ ಕಪ್ಪೆ. ಇದರ ವಿಷ ಸಣ್ಣ ಪ್ರಾಣಿಗಳ ಪಾರ್ಶ್ವವಾಯುವಿಗೆ ತಳ್ಳಿ ಕೊಲ್ಲಬಹುದು. ಚಿನ್ನದ ಬಣ್ಣದ ವಿಷಕಾರಿ ಕಪ್ಪೆ ಕಪ್ಪೆಗಳಲ್ಲಿಯೇ ಇವು ಅತ್ಯಂತ ವಿಷಕಾರಿ ಕಪ್ಪೆಗಳು. ಇವು ಹತ್ತು ಮನುಷ್ಯರನ್ನು ಕೊಲ್ಲುವಷ್ಟು ವಿಷ ಹೊಂದಿರುತ್ತದೆ. ಫಾಂಟ್ ಸ್ಮಾಲ್ ವಿಷಕಾರಿ ಕಪ್ಪೆ ಇದರ ಬಣ್ಣ ಬ್ರೈಟ್ ಆಗಿ ಕಾಣಿಸಿದರೂ ಇದು ಅತ್ಯಂತ ವಿಷಕಾರಿ ಕಪ್ಪೆ. ಇದು ಪರಭಕ್ಷಕಗಳ ತನ್ನಿಂದ ದೂರವಿಡಲು ಆಲ್ಕಲಾಯ್ಡ್ ಎಂಬ ವಿಷವನ್ನು ಉತ್ಪಾದಿಸುತ್ತದೆ. ಕೋಕೋ ವಿಷಕಪ್ಪೆ ಚಿಕ್ಕದಾಗಿದ್ದರೂ ಅತ್ಯಂತ ಶಕ್ತಿಶಾಲಿಯಾಗಿರುವ ಈ ಕಪ್ಪೆಯ ತನ್ನ ವಿಭಿನ್ನವಾದ ರಾಸಾಯನಿಕದ ರಕ್ಷಣಾ ವ್ಯವಸ್ಥೆಯ ಕಾರಣಕ್ಕೆ ಅಧ್ಯಯನ ವಿಷಯವಾಗಿದೆ. ಲವ್ಲಿ ವಿಷಕಾರಿ ಕಪ್ಪೆ ಇದು ಇದರ ಚಂದಕ್ಕೆ ತಕ್ಕಂತೆ ಅಷ್ಟೇ ಡೇಂಜರಸ್ ಕೂಡ ಆಗಿದೆ. ಅದರ ಬಣ್ಣವೇ ಅದು ಅತ್ಯಂತ ವಿಷಕಾರಿ ಎಂಬುದನ್ನು ಹೇಳುತ್ತದೆ. ಡೈಯಿಂಗ್ Dart frogs ಬಣ್ಣ ಬಳಿಯುವಲ್ಲಿ ಸಾಂಪ್ರದಾಯಿಕ ಬಳಕೆಗೆ ಹೆಸರಾದ ಈ ಕಪ್ಪೆಯು ಕೂಡ ತನ್ನ ಚರ್ಮದಲ್ಲಿ ಶಕ್ತಿಶಾಲಿ ವಿಷವನ್ನು ಹೊಂದಿದೆ. ಅಂತೋನಿಯಾ ಪಾಯಿಸನ್ ಏರೋ ಫ್ರಾಗ್ ಎದ್ದು ಕಾಣುವ ಬಣ್ಣ ಹಾಗೂ ವಿಷಕಾರಿ ಚರ್ಮದಿಂದ ಗುರುತಿಸಿಕೊಂಡಿರುವ ಈ ಕಪ್ಪೆ ಕಾಡಿನಲ್ಲಿ ತನ್ನ ರಕ್ಷಣೆಗೆ ಈ ವಿಷವನ್ನು ಬಳಸುತ್ತದೆ. ಗಾಲ್ಫೋ ಡೆಲ್ಸಿಯನ್ ವಿಷ ಕಪ್ಪೆ ಕೋಸ್ಟರಿಕಾ ಮೂಲದ ಈ ಕಪ್ಪೆ ತಾನು ಸೇವಿಸುವ ಕೀಟಗಳ ಆಹಾರದಿಂದ ತನ್ನ ದೇಹದಲ್ಲಿ ಆಲ್ಕಲಾಯ್ಡ್ಗಳನ್ನು ಸಂಗ್ರಹಿಸುತ್ತದೆ. ಅಂತೋನಿಯಾ ವಿಷಕಾರಿ ಏರೋ ಫ್ರಾಗ್ ಎದ್ದು ಕಾಣುವ ಬಣ್ಣ ಹಾಗೂ ವಿಷಕಾರಿ ಚರ್ಮದಿಂದ ಗುರುತಿಸಿಕೊಂಡಿರುವ ಈ ಕಪ್ಪೆ ಕಾಡಿನಲ್ಲಿ ತನ್ನ ರಕ್ಷಣೆಗೆ ಈ ವಿಷವನ್ನು ಬಳಸುತ್ತದೆ.